ಸ್ನೇಹಿತರೆ, IIT Indore Tribo Electronic Nano Generator ಎಂಬ ವಿಶೇಷ ತಂತ್ರಜ್ಞಾನ ಆಧಾರಿತ ಶೂ ಒಂದನ್ನು ಸಿದ್ಧಪಡಿಸಿದೆ. ಈ ಶೂಗಳನ್ನು ಸಶಸ್ತ್ರ ಪಡೆಗಳ ಸಿಬ್ಬಂದಿಗೆ ಸುರಕ್ಷತೆ ಮತ್ತು ದಕ್ಷತೆ ಸುಧಾರಿಸಲು ವಿನ್ಯಾಸಗೊಳಿಸಲಾಗಿದೆ. ನಮ್ಮ ಹೆಜ್ಜೆಗಳ ಚಲನೆಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಮೂಲಕ ಈ ತಂತ್ರಜ್ಞಾನ ಕಾರ್ಯನಿರ್ವಹಿಸುತ್ತದೆ. ಈ ಸಂಗ್ರಹಿತ ಶಕ್ತಿಯನ್ನು ನಂತರ ಸಣ್ಣ ಎಲೆಕ್ಟ್ರಾನಿಕ್ ಸಾಧನಗಳಿಗೆ ಶಕ್ತಿ ನೀಡಲು ಬಳಸಬಹುದು. ಶೂಗಳು ಅಂತರ್ನಿರ್ಮಿತ GPS ತಂತ್ರಜ್ಞಾನ ಹೊಂದಿದೆ. ಇದು ನಾವಿರುವ ಸ್ಥಳದ ಮಾಹಿತಿಯನ್ನು ರವಾನಿಸುತ್ತದೆ. ಇದರಿಂದಾಗಿ ಮಿಲಿಟರಿ ಅಧಿಕಾರಿಗಳಿಗೆ ತಮ್ಮ ಸಿಬ್ಬಂದಿ ಎಲ್ಲಿದ್ದಾರೆ ಎಂಬ ಮಾಹಿತಿ ಕೆಲವೇ ಕ್ಷಣಗಳಲ್ಲಿ ಲಭಿಸಲಿದೆ. ಶೂಗಳ ನೈಜ ಸಮಯದ ಸ್ಥಳ ಡೇಟಾ ಸೈನಿಕರಿಗೆ ಸುರಕ್ಷತೆ ಮತ್ತು ಸಮನ್ವಯವನ್ನು ಹೆಚ್ಚಿಸುತ್ತದೆ. ಅವರು ಸಂಪರ್ಕದಲ್ಲಿರಲು ಮತ್ತು ಪರಿಸರದ ಬಗ್ಗೆ ತಿಳಿದುಕೊಳ್ಳಲು ಸಹಾಯ ಮಾಡುತ್ತದೆ. ಮಿಲಿಟರಿ ಬಳಕೆ ಹೊರತಾಗಿ ಈ ಬೂಟುಗಳು ಕ್ರೀಡಾಪಟುಗಳ ಚಲನವಲನ ಪತ್ತೆ ಮಾಡಲು ಮತ್ತು ವಯಸ್ಸಾದ ಜನರು ಹಾಗೆ ಮಕ್ಕಳಿಗೆ ನೆರವಾಗಲಿದೆ. ಈ ಹೈಟೆಕ್ ಶೂಗಳ 10 ಜೋಡಿಗಳ ಮೊದಲ ಸೆಟ್ ಅನ್ನು ಪರೀಕ್ಷೆ ಹಾಗೂ ಮೌಲ್ಯಮಾಪನಕ್ಕಾಗಿ ರಕ್ಷಣಾ ಸಂಶೋಧನೆ ಅಭಿವೃದ್ಧಿ ಸಂಸ್ಥೆ DRDOಗೆ ಕಳುಹಿಸಲಾಗಿದೆ.